Hello, ನಮಸ್ಕಾರ, welcome to my channel. ಇಡೀ ಫ್ಯಾಮಿಲಿ ನಾವೆಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಊರಿಗೆ ಹೋಗ್ತಾ ಇದ್ದೀವಿ. ನಾಳೆ ಹರ್ಸೇವೆ ಅಂತ ಕರಿತೀವಿ, ಅದಿದೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಯಜಮಾನ್ರು ದಾವಣಗೆರೆಗೆ ಹೋಗ್ಬೇಕಿತ್ತು, ಮಿಸ್ ಮಾಡಿಕೊಂಡು ಈಗ ಹರ್ಸೇವೆಗೆ ಹೋಗ್ತಾ ಇದ್ದೀವಿ. ಇವತ್ತು ತಿಪ್ಟೂರ್ಗೆ ಹೋಗಿ ಅಮ್ಮನ ಮನೆಗೆ, ನಾಳೆ ಊರಿಗೆ ಹೋಗ್ತೀವಿ. ನಲ್ಲಿಕೆರೆ, ಅವ್ರೂರು ನಲ್ಲಿಕೆರೆ, ತಿಪಟೂರು ಪಕ್ಕ ಒಂದು ಹಳ್ಳಿ ನಲ್ಲಿಕೆರೆ ಅಂತ. ಅಂತೂ ಇಂತೂ ನಮ್ಮ ಊರಿಗೆ ನಮ್ಮ ಪಯಣ ಬಂದ್ವಿ. ಅಮ್ಮನ ಮನೆಗೆ ಬಂದರೆ ಕರೆಂಟೇ ಹೋಗ್ಬಿಟ್ಟಿದೆ. ಓ ಮೈ ಗಾಡ್, ಜಸ್ಟ್ ಈಗ ರೀಚ್ ಆದ್ವಿ. ಏನು ಹೇಳಿ, ಅಮ್ಮನ ಮನೆ ಅಂದರೆ ಒಂಥರ ಖುಷಿ. ಅದು ಕರೆಂಟ್ ಇರಲಿ ಬಿಡಲಿ, ಮನೆ ಹೊಸದಾಗಿರಲಿ ಹಳೇದಾಗಿರಲಿ, ತವ್ರ ಮನೆ ಅಂದರೆ ಏನೋ ಒಂಥರ ಖುಷಿ ಅಲ್ವಾ? ಅಮ್ಮ ಅಪ್ಪ ಎಲ್ಲ ಆಚೆ ಇದ್ದಾರೆ, ನಾನು ಒಳಗೆ ಬಂದೆ. ಯಾಕೆ ಕರೆಂಟ್ ಹಾಕಿಲ್ಲ, ಲೈಟ್ ಹಾಕಿಲ್ಲಲ್ಲ ಅಂತ ಒಳಗೆ ಬಂದೆ, ಕರೆಂಟ್ ಹೋಗಿದೆ. ಇದು ಚಾರ್ಜ್ ಬಲ್ಬಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಫೇಸ್ ಕಾಣಿಸಲ್ಲ ಅಂತ ಇಲ್ಲಿ ಬಂದೆ. ಮನೆ ದೇವ್ರಿಗಂತ ನಿಂಬೆಹಣ್ಣಿನ ದೀಪ ಇದು ನಿಂಬೆಹಣ್ಣಿನ ಹಾರ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ನಾಳೆ ಪೂಜೆ ಫುಲ್ ರೆಡಿ ಅಲ್ವೇನಮ್ಮ? ಅಮ್ಮವ್ರ ಮನೆ ದೇವರು ಯಾವುದಮ್ಮ? ವಿಜಯಲಕ್ಕಮ್ಮ. ವಿಜಯಲಕ್ಷ್ಮಿಗೆ ನಿಂಬೆಹಣ್ಣಿನ ಹಾರ. ಇದು ವಿಜಯಲಕ್ಷ್ಮಿಗೆ, ಇದು ಚಿಕ್ಕಮ್ಮಂಗೆ, ಅದು ದೊಡ್ಡ ಕೆಂಪಮ್ಮಂಗೆ. ರಾತ್ರಿ 10-11 ಗಂಟೆಲಿ ಹಾರ ಮಾಡ್ತಾಯಿತ್ತು ನಮ್ಮಮ್ಮ. ನೀನು ಹೇಳಲೇ ಇಲ್ಲ ಅಮ್ಮ ನನಗೆ. ನೋಡಿ, ನನಗೇನು ಹೇಳೇ ಇಲ್ಲ ನಮ್ಮಮ್ಮ. ಹೇಳಿದ್ದೀನಂತ ಮಖಕ್ಕೆ ಹೋಗಿದ್ದೈತೆ, ಮಖಕ್ಕೆ ಹೋಗಿದ್ದೈತೆ. ಟೈಮು 11:45 ಇಷ್ಟೋ ತನಕ ಆಯಿತು. ನಾಳೆ ಬೆಳಗ್ಗೆ 7 ಗಂಟೆಗೆ ಊರಿಗೆ ಹೋಗಬೇಕು. 7 ಗಂಟೆಗೆ ಮರಿ ಹೊಡಿತಾರೆ, ಆಮೇಲೆ ಮೂಡ್ಲಿಗಿರಪ್ಪ ಬರುತ್ತೆ. 11 ಗಂಟೆ ಅಷ್ಟೊತ್ತಿಗೆ ದೇವ್ರಿಗೆಲ್ಲ ಎಡೆ ಇಟ್ಟು ಈ ನಿಂಬೆಹಣ್ಣಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡಿಸ್ಬೇಕು. ಈಗ ನಿದ್ದೆ ಮಾಡಬೇಕು. ದಾನ್ವಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ತಕ್ಷಣ ಅಪ್ಪ ಅಲ್ಲಿ ಮಲಗಿದ್ದಾರೆ. 4 ಗಂಟೆಗೆ ಎದ್ದೊಳ್ಬೇಕಮ್ಮ, ನನ್ನ ಕೈಲಿ ಆಗಲ್ಲ ಅಮ್ಮ 4 ಗಂಟೆಗೆ ಎದ್ದೊಳಕ್ಕೆ.
ನೀನು ಎದ್ದೊಳ್ತೀಯ, ನನ್ನ ಕೈಲಿ ಆಗಲ್ಲ 4 ಗಂಟೆಗೆ ಎದ್ದೇಳಕ್ಕೆ. ಅಷ್ಟು ಬೇಗ ಎದ್ದು ಏನು ಮಾಡ್ಬೇಕಮ್ಮ?
ಸ್ನಾನ ಮಾಡೋದಕ್ಕೆ 7 ಗಂಟೆ ಆಗ್ತೈತಿ, 8 ಗಂಟೆ ಎಲ್ಲರೂ.
ಸ್ನಾನ ಮಾಡೋದಕ್ಕೋಸ್ಕರ 4 ಗಂಟೆಗೆ ಎದ್ದೇಳುತ್ತೆ. ಬೇಡಮ್ಮ, 4 ಗಂಟೆಗೆ ನೀನು ಎದ್ರು ಅಡಿಯೋ, ನಾನು ಎದ್ದೇಳ್ತು. Good night. ರಾತ್ರಿ ಮಲ್ಕೋಬೇಕು.
ಮತ್ತೆ ಎಷ್ಟೊತ್ತಿಗೆ ಎದ್ದೇಳ್ತೀಯ ನೀನು?
ಎಷ್ಟು ಗಂಟೆಗೆ ಎದ್ದೇಳಬೇಕು? ಎಷ್ಟು ಗಂಟೆಗೆ ಎದ್ದೇಳಬೇಕು?
4 ಗಂಟೆ ಅಂದ್ರೆ 5 ಗಂಟೆ ಆಗ್ತೈತಿ.
ಹಪ್ಪಳ ಯಾರ್ದು?
ಅವಾಗ ತಂದದೆ.
ಹಪ್ಪಳ ಎಲ್ಲ ಮಾಡಿಸ್ಕೊಬಿಟ್ಟವ್ರು ನಮ್ಮಮ್ಮ. ಈಗ ಮಲ್ಕೋಬೇಕು, ಬೆಳಗ್ಗೆ ಎದ್ದೇಳಬೇಕು. Good night. Hello, ಶುಭೋದಯ. ಬೆಳಗ್ಗೆ 7 ಗಂಟೆ ಆಯಿತು. ಅಮ್ಮ 4 ಗಂಟೆಗೆ ಎದ್ದೇಳಿದ್ರು. ಯಾರೂ ಎದ್ದೇ ಇಲ್ಲ. ರಾತ್ರಿ ಮಲಗಿದ್ದೆ 1 ಗಂಟೆ 1:30 ಆಗೋಯ್ತು ಮಾತಾಡ್ಕೊಂಡು ಕೂತ್ಕೊಂಡು. ಒಳ್ಳೆ ಸನ್ರೈಸ್ ಆಗಿದೆ, ಬಿಸಿಲು ಲೈಟಾಗಿ ಬೀಳ್ತಾಯಿದೆ. ಈಗ ಎಲ್ಲರನ್ನೂ ಎಬ್ಬಿಸ್ಬೇಕು, ಬೇಗ ರೆಡಿಯಾಗಿ ಹೊರಟ್ರೆ ಇಷ್ಟೊತ್ತಿಗಲ್ಲೇ ಅಲ್ಲಿ ಮರಿ ಬಲಿ ಆಗಿರುತ್ತೆ ಪೂಜೆದು. ನಮ್ಮ ಕಡೆ ಹರ್ಸೆಬೆಲಿ ಏನು ಮೂಡ್ಲಿಗಿರಪ್ಪ ಅಂತ ಕರೆಸ್ತಾರೆ. ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವ್ರಿಗೆ ಮೈ ಮೇಲೆ ದೇವ್ರು ಬರುತ್ತೆ, ಆ ಥರ ಮಾಡ್ತಾರೆ. ಆಮೇಲೆ ಎಡೆ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಆಡ್ತಾರೆ ಅಂದರೆ. ಈಗ ರೆಡಿ ಆಗಿಬಿಟ್ಟು ಹೊರಡಬೇಕು, ಎಲ್ಲರನ್ನೂ ಎಬ್ಬಿಸ್ಬೇಕು. ಅಮ್ಮ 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 ಅಮ್ಮ, 4 ಗಂಟೆಗೆ ಎದ್ದೇಳ್ತೀನಿ ಅಂತಲ್ಲಮ್ಮ,
ನಿದ್ದೆ ಮಾಡ್ಬೇಕು.
ಯಾಕೆ?
ಮುಂಡಿ ನೋವು.
ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದೀನಿ ಬಾ, ನೀನೇ ರೆಡಿಯಾಗಿಲ್ಲ. 4 ಗಂಟೆಗೆ ಎದ್ದು ಹೋಗ್ಬೇಕಂತ ಹೇಳ್ಬಿಟ್ಟು ರೆಡಿಯಾಗಿ ಆಯಿತು. ಹೊಟ್ಟೆ ಹಸಿತೈತೆ, ಸೀಬೆಹಣ್ಣು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಊರಿಗೆ ಹೊರಟ್ವಿ, ಅಕ್ಕನ ಮನೆ. ಅಮ್ಮ ಅಪ್ಪಾಜಿ ಎಲ್ಲರೂ ಹೊರಟ್ವಿ ಈಗ.
ಅಪ್ಪಾಜಿ ಆ ಕಡೆ ಕುಂದ್ರಿಸ್ಕೊ, ಆ ಕಡೆಗೆ ನಾನೇ ಬರ್ಬೇಕು. ಅಲ್ಲೇ ಕೂತ್ಕೋ. ಮುಂದ್ ಬರ್ಲಾ?
ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ಯಾಮಿಲಿ ಜೊತೆ ಹೆಚ್ಚಿನ ವೀಡಿಯೋಗಳನ್ನ ಮಾಡೋಕ್ಕೆ ನಮಗೂ ಖುಷಿಯಾಗತ್ತೆ. ಫ್ಯಾಮಿಲಿ ಅಂದರೆ ಒಟ್ಟು ಕುಟುಂಬ ಯಾರಿಗೆಲ್ಲ ಇಷ್ಟ ಅವ್ರು ಖಂಡಿತ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ, ಹಾಗೆ ಒಂದು ಲೈಕ್ ಮಾಡೇ ಮಾಡ್ತೀರಾ. ಅಕ್ಕನ ಮನೆಗೆ ಬಂದ್ವಿ. ಹಲೋ, ಏನು ಮಾಡಲಿ, ಎಲ್ಲ ಗುಂಡೊಡ್ಸ್ಕೊಂಡು ಹೆಂಗೋರು ಯಾವ ಥರ ಚೆನ್ನಾಗಿ ಕಾಣ್ತಿದ್ದೀರ ನಾವು ಹಾಕೊಂಡು.
ಯಾಕ್ರಿ? ತಿರುಪತಿಗೆ ಹೋಗಿ ಬಂದ್ಮೇಲೆ ಮತ್ತೆ
ನೀವು ಆಂಟಿ
ಅವಳಲ್ಲಿ
ಇಲ್ಲೇ ಅಲ್ಲ ಗುಂಡಮ್ಮ ಬಂಗಾರಿ ಇಲ್ಲೋಡಿಲ್ಲ, ಎಲ್ಲಾಯ್ತು ಕೂದಲು?
ಇಲ್ಲ. ಮಾಮಿ ಕೊಟ್ಟ.
ಎಲ್ಲಿ ಕೂದಲು ಚಿನ್ನಿ?
ಎಲ್ಲಿ ಕೊಟ್ಟೆ?
ಎಲ್ಲಿ ಕೊಟ್ಟೆ?
ಮಾಮಿ ಕೊಟ್ಟೆ.
ಮಾಮಿ ಕೊಟ್ಟ. Good girl. ಅಮ್ಮವ್ರ ಮನೆ ದೇವ್ರಿದು ವಿಜಯಲಕ್ಷ್ಮಿ. ಬಂಗಾರಿ ಎಲ್ಲ. ಹೇ ತನಿಷಾ, ನಾನು ನೀನು ಮ್ಯಾಚಿಂಗ್.
ಮಾಮಿ.
ಹಾಯ್, ಎಲ್ಲಾಯ್ತು ಕೂದಲು ತನಿಷಂದ? ಎಲ್ಲಾಯ್ತು? ದೇವ್ರು ಕೊಟ್ಟ. ತಿರುಪತಿ, ನಾನು ನನ್ನ ಮಗಳು ಮ್ಯಾಚಿಂಗ್. ಮರಿ ಕಟ್ ಮಾಡಿದ್ರಮ್ಮ? ಏನು ಮಾಡಿದ್ರು?
ಕಟ್ ಮಾಡು.
ಏನು ಮಾಡಿದ್ರು?
ಕಟ್ಟು.
ಕತ್ತು ಕತ್ತು ಕಟ್ ಮಾಡ್ಬಿಟ್ರಾ? ಹೌದಾ?
ಬಂತು.
ಬ್ಲಡ್ ಬಂತು, ಬ್ಲಡ್ ಅಂತೆ, ಬ್ಲಡ್ ಬ್ಲಡ್ ಬಂದ್ಬಿಟ್ಟಾ?
ಬಂದೆ.
ಹಾಂ, ಕೈ ಮುಗ್ದ ತಕ್ಷಣ ಬ್ಲಡ್ ಬಂದ್ಬಿಟ್ಟಾ? ಹೌದಾ? ಇದು ಅಮ್ಮವ್ರ ಮನೆ ಮನೆ ದೇವರು, ಅಕ್ಕವ್ರ ಮನೆದು ಇದೇನೆ ಮನೆ ದೇವರು. ದೇವ್ರಿಗೆ ಬಲಿ ಎಲ್ಲ ಆಗಿದೆ. ಈಗ ಪೂಜೆ ದಾಸಪ್ಪಂಗೆ ಮುಡ್ಲಗಿರಪ್ಪ ಅಂತ ಬರುತ್ತೆ, ಅದಾದಮೇಲೆ ಪೂಜೆ.
ಮಳೆ ಮಳೆ ಸ್ಟಾರ್ಟ್ ಆಗುತ್ತೆ.
ಇದೊಂದು ದೇವಸ್ಥಾನ, ಅದೊಂದು ದೇವಸ್ಥಾನ, ಅದೊಂದು ದೇವಸ್ಥಾನ. ಇದು ಕೆಂಪಮ್ಮ, ಅದು ವಿಜಯಲಕ್ಕಮ್ಮ. ದೇವರ ಪೂಜೆಗೆ ಸಂಜೆಗೆ ಮಣವಂತ ಹಾಕ್ತಾರೆ, ಅದಕ್ಕೋಸ್ಕರ ಇಲ್ಲಿ ಪ್ರಸಾದ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಹಲಸಿನ ಹಣ್ಣನ್ನು ಬಿಡಿಸಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ತಾ ಇದ್ದಾರೆ. ಚಕ್ಕ ಸ್ವಲ್ಪ ಹಾಯ್ ಮಾಡ್ರಿ. ಇವಳು ನನ್ನ ಮೊದಲನೇ ಅಕ್ಕ, ಇವಳು ನನ್ನ ಎರಡನೇ ಅಕ್ಕ, ಇವಳು ನಾವು ಮೂರನೇ ಅಕ್ಕ, ಒಟ್ಟು ನಾವು 4 ಜನ. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್, ನಾನೇ ಲಾಸ್ಟ್. ಸಾಂಬಾರು ರೆಡಿ ಆಗ್ತೈತೆ. ಸಾಂಬಾರು ಅಲ್ವಾ ಅಂಕಲ್? ಸಾಂಬಾರು ರೆಡಿ ಆಗ್ತೈತೆ. ಇದು ಬೋಟಿ ಗೊಜ್ಜು, ಅಲ್ಲಿ ಮುದ್ದೆ ರೆಡಿ ಆಗ್ತೈತೆ.
ಮರಿ ಬೆಳಗ್ಗೆನೆ ಹೊಡೆದಾಗಿತ್ತಲ್ಲ, ಅಲ್ಲಿ ಅಡುಗೆ ಸಾಂಬಾರು ಮುದ್ದೆ ಎಲ್ಲ ಅಲ್ಲಿ ಆಗ್ತಾಯಿದೆ. ಊರಿನ ಗುಡಿಗೌಡರು ಚಂದ್ರಶೇಖರ್ ಅಲ್ವಾ, ಚಂದ್ರಹಾಸ್ ಅಂತ ನಮ್ಮ ಮಾವ. ಆದರೆ ಅಂಕಲ್ ಅಂತೀನಿ ನಾನು. ಮೇಯ್ನ್ ಮುಖ್ಯ ಪಾತ್ರಧಾರಿ ಈ ಹರಸೇವೆಗೆ ಇವರೇ. ಹಾಯ್ ಮಾಡಿ ಅಂಕಲ್, ಹಾಯ್ ಮಾಡಿ.
ಹಾಯ್.
ಆಗಲೇ ಏನು ಎಲ್ಲ ಕಲರ್ ಇದನ್ನ ಇಟ್ಕೊಂಡು ಹೋದ್ರಿ.
ಜ್ಯೂಸು ನೀನು ಕೇಳು.
ಜ್ಯೂಸು ಏನೂ ಅಲ್ಲ, ನೀವು ಮೇಯ್ನ್, ನೀವು ಮೇಯ್ನ್.
ಹಾಂ, ಅದೇನು ಅಂತ ಇಲ್ಲಪ್ಪ, ಅಲ್ಲಿ ಅಲ್ಲೈತೆ, ಅದೇನು ಕೇಳು.
ನಮಗೆ
ಜ್ಯೂಸ್ ಪ್ಯಾಕೆಟ್ ತಗೊಂಡೋದ್ರಲ್ಲ.
ನಮಗಿಲ್ವಾ?
ಹ್ಞೂ, ಅದು ದೇವ್ರು ಕೇಳಿತ್ತು, ದೇವ್ರಿಗೆ ಕೊಟ್ಟು ಬಂದಿತ್ತು.
ಅಲ್ಲ, ಇವಳು ಫ್ರೂಟಿ ಏನೋ ಜ್ಯೂಸ್ ತಗೊಂಡೋದ್ರು.
ಫ್ರೂಟಿ ಜ್ಯೂಸ್ ಅನ್ಕಂಡೆ, ನಮ್ಗಿಲ್ವಾ?
ಆಯ್ತು, ಊಟ ಆದ್ಮೇಲೆ ಸಾಯಂಕಾಲ ಅವೆಲ್ಲ ಒಟ್ಟಿಗೆ ಕುಂತ್ಕೊಂಡು.
ಊಟ ಆದ್ಮೇಲೆ ಕುಡಿತಾರ?
ಹ್ಞೂ, ಜೀರ್ಣಶಕ್ತಿ ಆಗಂಗೆ.
ಅದ
ಹಾಂ.
ಶಿವಾಜಿ ತರ ಕಾಣಿಸ್ತಿದ್ದೀರ ಕಣ್ರಿ. ಅಲ್ಲ ಅಂಕಲು, ಏನ್ರಿ ಬಾವ?
ನಮ್ಗೆ ಹೇಳಿದ್ರಲ್ಲ, ನಾ ಕೇಳ್ಬೇಕಾದ್ರೆ ಡೈಲಾಗ್ ನಮ್ಗೆ ಕೇಳ್ತೀರಂದ್ರೆ.
ಅಂಕಲ್ ತುಂಬಾ ಮೋಸ ಮಾಡಿದಾರೆ ನಮ್ಗೆ. ಯೆಲ್ಲೋ ಕಲರ್ ಪ್ಯಾಕೆಟ್ ಅವ್ರೊಬ್ರೇ ತಗೊಂಡೋಗಿ ಒಳಗಿಟ್ಕೊಂಡವ್ರೆ.
ಯೆಲ್ಲೋ ಕಲರ್ ಪ್ಯಾಕೆಟಾ ನಿಮಗೆ ಕೊಟ್ಟಿಲ್ವಾ?
ಹಾ, ಜ್ಯೂಸ್ ಪ್ಯಾಕೆಟ್ ಅದು ಜೀರ್ಣಶಕ್ತಿಗಂತೆ, ಊಟ ಆದ್ಮೇಲಂತೆ.
ನೀವು ಆ ಶೆಡ್ ಒಳಗೆ ಹೋಗಿ, ಅಲ್ಲಿ ಸಿಗುತ್ತೆ.
ಶೆಡ್ಡಲ್ ಬಾ, ಶೆಡ್ಡಿಗೆ ಹೋಗೋಣ, ಕುಂಟೆ ಬಿಲ್ಲೆ ಆಡೋಣ ಬಾ. ಆಯ್ತು, ಶೆಡ್ಗಂತೆ.
ಅಲ್ಲ ಕಣ್ರಿ, ನೀವು ಕೇಳಿದ್ದು ಪ್ಯಾಕೆಟ್ ಅಲ್ಲಿ ಅಲ್ಲಿದ್ದಾವೆ.
ಶೆಡ್ ಅಂದ್ರೆ ಭಯ ಆಗುತ್ತಪ್ಪ, ನಾನ್ ಬರಲ್ಲ.
ಅಡುಗೆ ಮಾಡೋ ಭಟ್ರಲ್ಲಿ ಅಲ್ಲಿರೋದು.
ಅಡುಗೆ ಎಲ್ಲ ರೆಡಿ ಆಯಿತು, ದೇವರಿಗೆ ನೈವೇದ್ಯನೂ ಸಹ ಕೊಟ್ಟಾಯಿತು, ಪೂಜೆ ನಡೀತಾಯಿತ್ತು. ಅಮ್ಮ ಮಾಡಿದ್ದು ನಿಂಬೆಹಣ್ಣಿನ ಹಾರನ್ನು ಹಾಕಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಮಾಮನ ಹೆಂಡ್ತಿ ಅತ್ತೆ ಬೇಕು. ಅಕ್ಕ, ಅಣ್ಣ, ಮಾಮ ಎಲ್ಲರೂ ಇದ್ದಿದ್ದು ತುಂಬಾ ಖುಷಿಯಾಗೋಯ್ತು. ಎಲ್ಲರೂ ಫಂಕ್ಷನ್ ಅಂದಾಗ, ಏನಾದ್ರು ಮನೇಲಿ ಕಾರ್ಯ ಮಾಡ್ತಿದ್ದೀವಿ ಅಂದಾಗ ಎಲ್ಲರೂ ಸಿಕ್ಕಿದಾಗ ಆ ಸಂಭ್ರಮನೇ ಬೇರೆ. ನಾವು ಎಲ್ಲ ದೇವಸ್ಥಾನದಲ್ಲೆಲ್ಲ ಪೂಜೆ ಮುಗಿಸಿ ಬಂದಮೇಲೆ ಮನೆಯಲ್ಲಿ ಮತ್ತು ಹರಸೇವೆಯಲ್ಲಿ ದಾಸಪ್ಪನ ಕರೆದು, ಮೂಡ್ಲಗಿರಪ್ಪನ ಕರೆದು ಪೂಜೆ ಎಲ್ಲ ಮಾಡಿ ಆಮೇಲೆ ಅದಕ್ಕೆ ಪ್ರಸಾದನೂ ಸಹ ಹಂಚಿದ್ರು. ತಿರುಪತಿಯಿಂದ ಲಡ್ಡು ತಂದಿದ್ದನ್ನ ನೈವೇದ್ಯವಾಗಿ ಎಲ್ಲರಿಗೂ ಕೊಟ್ಟು ಆ ನಂತರ ಊಟ. ಕ್ವಿಂಟೋಲ್ಗಟ್ಟಲೆ ಅಲ್ಲಿ ಮರಿ ಹೊಡೆದಿದ್ರೆ ಈ ಅಪ್ಪನ ಕತೆ ನೋಡಿ, ಹಳಸ್ನೆಣ್ಣು
ಸೂಪರ್.
ನಾನು ಇಸ್ಕೊಂಡು.
ಬಾವ, ನೀರಾಯಿತು, ಆಮೇಲೆ ಎಲೆ ಆಯಿತು, ಆಮೇಲೆ ಮುದ್ದೆ ಆಯಿತು.
ಬಾಳೆಹಣ್ಣಂತೂ ಕೊಟ್ಟೆ ಕೊಡ್ತೀನಿ ಕಣ್ರಿ.
ಎತ್ಕೊಳ್ರಿ ಮಟನ್ನು, ಮಟನ್ ಎತ್ಕೊಂಡೋಗಿ ಕೊಡೋಗ್ರಿ.
ಅಟ್ಲೀಸ್ಟ್ ಅದೊಂದು ಎತ್ಕೊಂಡು ಹೋಗೋ ತರ ಟ್ರೈ ಮಾಡು.
ಮನೆ ಮನೆ ಮಗ ಆಗಿ ಬಡ್ಸ್ ನೋಡಿ.
ನಾಯಿ ಕಾಯ ಕೆಲಸ ಕೊಟ್ಟಾಗೋರೆ.
ನಾಯಿ ಕಾಯ ನಾಯಿ ಕಾಯೋ ಕೆಲ್ಸ ಕೊನೆಗೆ ಆ ಕೆಲ್ಸನ?
ಅಲ್ಲ
ಅಯ್ಯೋ ವಿಧಿಯೇ.
ಅಲ್ಲ, ಅಟ್ಲೀಸ್ಟ್ ಎತ್ಕೊಂಡು ಅಲ್ಲಿ ಗಂಟ ಹೋಗೋ ತರ ಟ್ರೈ ಮಾಡು. ಅಟ್ಲೀಸ್ಟ್ ಅದರ ವಿಡಿಯೋ ಕ್ಯಾಪ್ಚರ್ ಆಗುತ್ತೆ.
ಹಾಂ, ಹೌದು, ಕರೆಕ್ಟ್.
ಅದ್ ಮಾಡ್ಬೋದು.
ಬಡಿಸ್ರಿ.
ವಿಡಿಯೋಗೇನ್ರಿ?
ವೀಡಿಯೋಗಲ್ಲ, ವೀಡಿಯೋಗಲ್ಲ.
ಆ ಕೈಲಿ ಇಷ್ಟು ಆಯ್ತಾ?
ಅಬ್ಬಬ್ಬಾ, ಭಟ್ರು ಯಾರು? ಅವ್ರ ಬದಲು ಇವ್ರನ್ನೇ. ಹಾಂ.
ಹೋಗಿ ಈಗ.
ಅಪ್ಪ ಯಪ್ಪ, ನನಗೆ ಬೇಡ, ನನಗೆ ಬೇಡ, ನಾವು ವೆಜಿಟೇರಿಯನ್.
ನೂರು.
ಅಲ್ಲ ಬಾವ, ಬರೀ ಮಟನ್ ಅಷ್ಟೇನಾ? ಸೈಡ್ಸ್ಗೇನು ಇಲ್ವಾ?
ಎಲ್ಲ ಕೊಟ್ಟಾಯ್ತಲ್ಲ.
ಸೈನ್ಸಿಗೆ ಹೋಗಾಯ್ತು ಆಲ್ರೆಡಿ.
ಅಲ್ಲ, ಲಿಕ್ವಿಡ್ ಐಟಮ್ ಏನು ಇಲ್ವಾ?
ಅದನ್ನ ಅದ್ ಇಲ್ಲಿ ಹೇಳಿಲ್ವಲ್ರಿ ಶೆಡ್ಡಲ್ಲಿದೆ ಅಂತ? ಅವಾಗಿಂದ ಹೇಳ್ತಿದ್ದೀನಿ ಶೆಡ್ಡಿಗೆ ಹೋಗ್ರಿ, ಶೆಡ್ಡಿಗೆ ಹೋಗ್ರಿ.
ನೀವಿಲ್ದಲೇ ಅದು ತಗೊಳಕ್ಕಾಗುತ್ತೆ ಬಾವ?
ಇದು ಹಸಿನ್ ಗಂಜ್ಲ.
ಹಸಿನ ಗಜ್ಲ ಅಂತೆ.
ಅದು ಅದೇ ಒಂಚೂರು ಆಕ್ಚುಲಿ.
ಪಾಪ ನಮ್ಮ ಬಾವ ಅಂತವ್ರೆಲ್ಲ ಅಲ್ಲ, ಸುಮ್ಮನೆ ಕಾಲು ಎಳೆಯೋದು ಆ ಥರ ಅಲ್ವಾ ಬಾವ? ತುಂಬ ಮುಗ್ಧ ಅಮಾಯಕ, ಬೆಟ್ಟಿಟ್ರು ಕಚ್ಚಕ್ಕೆ ಬರಲ್ಲ.
ಅಯ್ಯೋ ದೇವ್ರೆ.
ಸೂಕ್ಷ್ಮ ಸಂವೇದನಾಶೀಲವಂತ.
ಏನು ಏನು ಬಾವ?
ಯಾವತ್ತಿಂದ ಅದು ಇದೆಲ್ಲ?
ನಾನು ಸೂಕ್ಷ್ಮ ಸಂವೇದನಾಶೀಲವಂತ.
ಅದಕ್ಕೆ ಕೂದಲೋಗಿದೆ.
ಕೊಟ್ಟಿರೋದ್ ಕಂಡ್ರೆ ಅದನ್ನ ಹೋಗಿಲ್ಲ.
ಯಾವತ್ತಿಂದ ಇದೆಲ್ಲ ಅದು ನೀನು?
ಏ.
ನಮ್ಮ ಅಕ್ಕನ್ನ ಮದುವೆ ಆದಮೇಲೆ, ನಮ್ಮ ಅಕ್ಕನ ಮದುವೆ ಆದಮೇಲೆ ಸೂಕ್ಷ್ಮ ಸಂವೇದನ ಮನಸ್ಸಿನವ್ರು ಹಾಕ್ಬಿಟ್ಟಿದ್ದಾರೆ ನಮ್ಮ ಬಾಬಾ. ಸರಿ, ನಾಯಿ ಕಾಯಿರಿ, ಅಲ್ಲೆಲ್ಲ ಓಡಾಡ್ತಾ ಇದೆ ನಾಯಿ. ಹ್ಞೂ, ಅದಾರ ನೀಟಾಗಿ ಮಾಡಿ. ನಮ್ಮ ಮಾಮ, ಎಷ್ಟೊಂದು ಜನ ಮಾಮ ಇದ್ದಾರೆ, ಇವರು ಒಬ್ರು ಅದರಲ್ಲಿ ನಮ್ಮ ಮಧು ಮಾಮ.
ಬಾಳೆಹಣ್ಣು ಮಡಿಕೆ.
ಮಗ. ಹಾ. ಯಾ ದೇವ್ರ ಎತ್ತುತ್ತಾ ಇದ್ದಾರೆ. ಏನಾಯ್ತು? ಏನು ದೇವ್ರು ಬರುತ್ತಾ? ಹಾಂ, ಅಲ್ಲಿಂದ ಬಂದಿದ್ದ ದೇವರು ಇಲ್ಲಿ ಮಣವಾಗ್ತಾರೆ. ಪ್ರಸಾದ ಇದು.
ಪೂಜೆ, ಊಟ, ಪ್ರಸಾದ ಎಲ್ಲ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.